ವಿಧಾರಣಾತ್ ಕರ್ಮ ತತೇರ್ವಿರಾಜನಾತ್ ತಪಶ್ರಿಯ ವಿಕ್ರಮತಸ್ಥ ಮತಸ್ಥತಾದ್ಭುತಾತ್ ಭವ ಪ್ರಮೋದಃ ಕಿಲ ನಾಕಿ ನಾಯಕಶ್ಚಕಾರ ತೇ ವೀರ ಇತಿ ಸ್ಫುಟಾಭಿಧಾಂ. ಅವರು ಸ್ಫುಟ ಅಂತ ಯಾಕೆ ಹೆಸರನ್ನ ಪಡೆದರು ಅನ್ನೋದಕ್ಕೆ ಈ ಶ್ಲೋಕವನ್ನ ಹೇಳಿದ್ದಾರೆ. ವಿಧಾರಣ ನಾಶಪಡಿಸಿದ್ರು. ಏನನ್ನ? ಕರ್ಮ, ಕರ್ಮಗಳನ್ನ, ಅಷ್ಟಕರ್ಮಗಳು ನಾನು ತೋರಿಸಿದ್ದೆ, ಜ್ಞಾನಾವರಣ, ದರ್ಶನಾವರಣ, ವೇದನೀಯ, ಮೋಹನೀಯ, ಆಯುನಾಮ, ಗೋತ್ರ, ಅಂತರಾಯ. ಈ ಕರ್ಮಗಳನ್ನ ಏನ್ ಮಾಡಿದ್ರು? ವಿಧಾರಣ, ನಾಶಪಡಿಸಿದ್ರು. ಆದ್ರಿಂದ ವೀರಾಜನ ಆತಪಶ್ರಿಯ ಅಂತ ಅಂದ್ರೆ ಅವರು ಏನಾದ್ರೂ ಅವರು ವೀರರು ಅಂತ ಅನಿಸಿಕೊಂಡ್ರು. ಹಾಗೆಯೇ ಅನೇಕ ಜನರು ಅವರ ಆಶ್ರಯವನ್ನು ಹೊಂದಿದರು. ಯಾಕೆಂದ್ರೆ ಅವರು ಗೆದ್ದರು. ತಕ್ಷಣವೇ ಏನಾಗಿ ಹೋದರು? ಅವರು ಮಾರ್ಗದರ್ಶಕರಾಗಿ ಹೋದರು ಅನೇಕರಿಗೆ. ವಿಕ್ರಮ ತಥಾ ಅದ್ಭುತಾತ್. ಇದು ಕರ್ಮಗಳನ್ನ ನಾಶಪಡಿಸುವಂಥದ್ದು ಅಂತಂದ್ರೆ ಸಾಮಾನ್ಯವಾದ ಕಾರ್ಯ ಅಲ್ಲ, ವಿಶೇಷವಾದಂತಹ ಕ್ರಮ ಬೇಕು. ಅದಕ್ಕೆ ಮೋಕ್ಷ ಮಾರ್ಗ ಅಂತ ಕರೀತಾರೆ. ಆ ಕ್ರಮದಿಂದ ಅದ್ಭುತವಾದ ಕಾರ್ಯವನ್ನ ಮಾಡಿದಂತವರು ಭವತ್ ಪ್ರಮೋದ ಕಿಲ, ಇದೆಲ್ಲರಿಗೂ ಕೂಡ ಸಂತೋಷಜನಕವೇ ಅಲ್ಲವೇ? ಒಬ್ಬ ಗೆಲ್ತು ಅಂತಂದ್ರೆ ಮತ್ತೆ ಅನೇಕರಿಗೆ ಅದು ಮಾರ್ಗವಾಯಿತಲ್ಲವೇ? ಆದ್ರಿಂದ ಇದು ಪ್ರಮೋದ ಕಿಲ, ಇದು ಸಂತೋಷವೇ ಅಲ್ಲವೇ? ನಾಕಿ ನಾಯಕಶ್ಚಕಾರ ತೇ ವೀರ ಇತಿ ಸ್ಫುಟ ಅಭಿಧಾಮ್. ಆದ್ರಿಂದ ಏನಾಯಿತು? ಅವರು ಏನಾಗಿ ಹೋದರು? ನಾಯಕರಾಗಿ ಹೋದರು. ಅರ್ಥ ಆಯ್ತಾ? ಯಾರಿಗೆ ನಾಯಕರಾಗಿ ಹೋದರು? ನಾಕಿ ಎಲ್ಲಿರುವಂತವರು? ನಾಕ ಅಂದ್ರೆ ಯಾವುದು? ಸ್ವರ್ಗ. ಸ್ವರ್ಗದಲ್ಲಿರುವವರಿಗೆ ನಾಕಿ ಅಂತ ಕರೀತಾರೆ. ಸೊ ಯಾರು ಸ್ವರ್ಗದಲ್ಲಿ ಇರುವವರೋ ಅವರಿಗೂ ಕೂಡ ಏನಾಗಿ ಹೋದರು? ಅವರೆಲ್ಲರೂ ಇವ್ರನ್ನ ಏನಂತ ಮಾಡಿಬಿಟ್ಟರು? ನಾಯಕ ಚಕಾರ, ನಾಯಕರು ಅಂತ ಮಾಡಿಬಿಟ್ಟರು. ಆದ್ದರಿಂದ ತೇ ವೀರ ಇತಿ, ಅವರೆಲ್ಲರೂ ಇವರನ್ನು ವೀರ ಎಂಬುದಾಗಿ ಸ್ಫುಟ ಅಭಿಧಾಮ್ ಅವರು ಹೆಸರಿಟ್ಟು ಹೇಳಿಬಿಟ್ಟರು. ಇತಿ ಯುಕ್ತಿಯುಕ್ತಂ ಗ್ರಂಥಾರಂಭೆ ವೀರಜಿನ ನಮಸ್ಕರಣಂ ಪ್ರಕರಣ ಕೃತಃ. ಆದ್ದರಿಂದ ಆರಂಭದಲ್ಲಿ ಮಂಗಳ ಶ್ಲೋಕದಲ್ಲಿ ಯಾವ ವೀರನಿಗೆ, ವೀರನಾದ ಜಿನನಿಗೆ, ಜಯವನ್ನು ಪ್ರಾಪ್ತ ಮಾಡಿಕೊಂಡವನಿಗೆ ನಮಸ್ಕಾರವನ್ನು ಮಾಡಲ್ಪಟ್ಟಿದೆಯೋ ಅದು ಏನಾಗಿದೆ? ಯುಕ್ತಿಯುಕ್ತಂ, ಆ ಯುಕ್ತಿ ಯಾವುದಿದೆಯೋ ಸರಿಯಾದುದಾಗಿದೆ.
ಯದ್ ಆಸನ್ನೋ ಪ್ರಕಾರಿತ್ವೇನ ಯುಕ್ತತರಮೇವ ಶ್ರೀ ವರ್ಧಮಾನ ತೀರ್ಥಕೃತೋ ನಮಸ್ಕಾರ ನಮಸ್ಕರಣಂ. ಯತ್ ಆಸನ್ನೋಪಕಾರಿತ್ವೇನ ಅಂದ್ರೆ ಆಸನ್ನ ಉಪಕಾರಿತ್ವೇನ ಅಂದ್ರೆ ಯಾರೆಲ್ಲರೂ ಕೂಡ ಮೋಕ್ಷಕ್ಕೆ ಹೋಗುವುದನ್ನ ಟಿಕೆಟ್ ರಿಸರ್ವೇಶನ್ ಮಾಡಿಸ್ಕೊಂಡಿದಾರೋ ಆ ಅವರೆಲ್ಲರಿಗೂ ಕೂಡ ಇವ್ರು ಏನ್ ಮಾಡಿದ್ರು? ಉಪಕಾರಿ ಅಂತ ಅಂದ್ರೆ ಯಾವ ಕಾರಣದಿಂದ? ಮಾರ್ಗ, ಈ ಮಾರ್ಗದ ಟಿಕೆಟ್ ಹಿಡೀರಿ ಅಂತ ತೋರಿಸ್ಕೊಟ್ಟಿದ್ರಿಂದ. ಅರ್ಥ ಆಯ್ತಾ? ಅವರು ಯಾರೆಲ್ಲ ಹತ್ತಿರ ಹೋದರೋ ಅವರಿಗೆ ಉಪಕಾರವನ್ನ ಮಾಡಿದಂತವರು. ಆದ್ರಿಂದ ಅವರಿಗೆ ಯಾವುದು ನಮಸ್ಕಾರ ಮಾಡಲ್ಪಡುತ್ತದೋ ಅದು ಕೇವಲ ಒಳಿತಲ್ಲ, ಏನದು ಉತ್ತಮೋತ್ತಮವಾದದ್ದು, ಯುಕ್ತಿತರಂ. ಅರ್ಥ ಆಯ್ತಾ? ಉತ್ತಮ ಮಾತ್ರವಲ್ಲ, ಉತ್ತಮೋತ್ತಮವಾದದ್ದು. ಅದು ಯಾರಿಗೆ ಮಾಡಲ್ಪಡ್ತಾ ಇರುವಂತದ್ದು? ಶ್ರೀ ವರ್ಧಮಾನ ತೀರ್ಥಕೃತೋ. ತೀರ್ಥ ಅಂತ ಅಂದ್ರೆ ಅವರ ವಚನವೇ ಶಾಸನ, ಆ ವಚನವೇ ತೀರ್ಥ ಅಂತ ಅನಿಸಿಕೊಂಡಿರುವಂತದ್ದು. ಯಾಕೆಂದ್ರೆ ಅವರು ಅಕ್ಷರಗಳಿಂದ ಹೇಳಿದರು, ಬೋಧನೆಯನ್ನು ಮಾಡಿದರು ಅಂತ ಇಲ್ಲ. ಅವರು ಪ್ರಯಾಸ ಧ್ವನ್ಯಂಗಗಳದ್ದು ಆಗದೆ ಏನಾಗತ್ತೆ? ಗಾಳಿ ಬೀಸಿದಾಗ ವೀಣೆಯ ತಂತಿಗಳು ಶಬ್ದವ ಮಾಡುತ್ತವೆ. ಆದರೆ ಶ್ವಾಸೋಚ್ಛ್ವಾಸದ ಗಾಳಿ ಬೀಸಿ ಧ್ವನ್ಯಂಗಗಳಿಗೆ ಹೊಡೆತ ಬಿದ್ದು ಸ್ವರ ಹೊರಗೆ ಬರ್ಬೇಕು. ಆದ್ರೆ ಶ್ವಾಸೋಚ್ಛ್ವಾಸ ನಡೀತಾ ಇದ್ರು ಕೂಡ ನಮ್ಮ ಪ್ರಯಾಸ ಇಲ್ದೇ ಇತ್ತು ಅಂದ್ರೆ ಧ್ವನ್ಯಂಗಗಳಿಗೆ ಹೊಡೆತ ಬರಲ್ಲ, ಶಬ್ದ ಹೊರಗ್ ಬರಲ್ಲ. ಅರ್ಥ ಆಗ್ತಾ ಇದೆಯಾ? ಆದ್ರೆ ಇವರ ಪ್ರಯಾಸ ಆಗಲೇ ಇಲ್ಲ. ಎದುರುಗಡೆ ಕುಳಿತವರಿಗೆ ಅದು ವಿನಾ ಪ್ರಯಾಸದಿಂದ ಬಾಯಿ ಸ್ವಲ್ಪ ತೆರೆದಿತ್ತಷ್ಟೇ ಓ ಅಂತ ಧ್ವನಿ ಹೊರಗ್ ಬಂದಿತ್ತು. ಆದ್ರಿಂದ ಅದು ಏನಂತ ಅನಿಸಿಕೊಂಡಿತು? ತೀರ್ಥ ಅಂತ ಅನಿಸಿಕೊಂಡಿತು. ಅದನ್ನ ಅದರಲ್ಲಿರುವ ಜ್ಞಾನವನ್ನ ಅವರ ಶಿಷ್ಯಂದಿರಾದ ಗಣಧರರು, ಗಣಗಳ ಶ್ರೇಷ್ಠರು, ಹ ನಾಯಕರು, ಅವರು ಏನ್ ಮಾಡಿದ್ರು? ಅದನ್ನ ಶಾಸ್ತ್ರಗಳನ್ನಾಗಿ ವಿಭಾಗಿಸಿ ಜ್ಞಾನವನ್ನ ಕೊಟ್ಟರು. ಆದ್ರಿಂದ ಅದು ಏನಂತ ಅನಿಸಿಕೊಟ್ಟಿ ಅನ್ ಅನಿಸಿಕೊಂಡಿತು? ಆ ದಿವ್ಯ ಧ್ವನಿ ತೀರ್ಥ ಅಂತ ಅನಿಸಿಕೊಂಡಿತು. ಆದ್ದರಿಂದ ಶ್ರೀ ವರ್ಧಮಾನ ತೀರ್ಥಕೃತೋ, ಆ ವರ್ಧಮಾನ ತೀರ್ಥರಿಂದ ಮಾಡಲ್ಪಟ್ಟಂತದ್ದು, ಅವರಿಗೆ ಮಾಡಲ್ಪಟ್ಟಂತದ್ದು ನಮಸ್ಕರಣಂ ಯುಕ್ತಿತರಮೇವ.
ಮಾಡಲ್ಪಟ್ಟಂತಹ ನಮಸ್ಕಾರವು ಉತ್ತಮೋತ್ತಮವಾದದ್ದು. ತಮೇವ ವಿಶಿನಷ್ಟಿ ಕಿಂಭೂತಂ, ಅದನ್ನೇ ಮತ್ತೆ ವಿಶೇಷ ತರದಿಂದ ಮತ್ತೇನು ಮುಂದೆ ಸದ್ದರ್ಶನಂ ಸತ್. ಏನಂದ್ರು? ಸದ್ದರ್ಶನಂ. ಏನದು ಸದ್ದರ್ಶನಂ ಅಂದ್ರೆ ಸತ್ ಸತ್ಯವಾದುದು, ಶೋಭಾ ಶೋಭಮಾನಂ ದರ್ಶನಂ ಶಾಸನಂ. ಏನಾಯ್ತು? ಸದ್ದರ್ಶನಂ ಅಂತ ಅಂದ್ರೆ ಉತ್ತಮವಾದುದು, ನಿಜವಾದುದು, ಶೋಭಾಯಮಾನವಾದದ್ದು, ಅದು ದರ್ಶನ. ಶಾಸನಂ ಸಾಮಾನ್ಯ ಅವಬೋಧ ಲಕ್ಷಣಂ ಜ್ಞಾನಂ ಅಂತ ಹೇಳುವಂಥದ್ದು. ಇನ್ನು ಶಾಸನ ಅಂತ ಅಂದ್ರೆ ಏನು ಅಂದ್ರೆ ವಚನವೇ ಶಾಸನ. ಆದ್ರಿಂದ ಸಾಮಾನ್ಯ ಅವಬೋಧ ಲಕ್ಷಣ, ಅವರು ಹೇಳಿದಂಥದ್ದು ಎಲ್ಲವೂ ಕೂಡ ಯಾವ ಭಾಷೆಯಲ್ಲಿ ಸಂಗ್ರಹೀತವಾಗಿದೆ ಅಂದ್ರೆ ಪ್ರಾಕೃತ ಭಾಷೆಯಲ್ಲಿ ಸಂಗ್ರಹೀತವಾಗಿದೆ. ಪ್ರಾಕೃತ ಭಾಷೆ ಅಂದಿನ ಜನರ ಆಡು ಭಾಷೆಯಾಗಿದ್ದಿತು. ಆ ಕಾರಣದಿಂದ ಸಾಮಾನ್ಯ ಅವಬೋಧ ಲಕ್ಷಣ, ಸಾಮಾನ್ಯರಿಗೂ ಕೂಡ ತಿಳಿಯಲು ಸಾಧ್ಯವಾದಂತಹ ಲಕ್ಷಣವನ್ನು ಉಳ್ಳಂತಹ ಜ್ಞಾನಂ, ಆ ಜ್ಞಾನವನ್ನು ಹೊಂದಿರುವಂತದ್ದು ಅವರ ಬಾಯಿಯಿಂದ ಹೊರಬಂದ ಶಾಸನವಾಗಿದ್ದಿತು ಅಂತ ಹೇಳಿದ್ರು. ಏನಂತ ಹೇಳಿದ್ರು? ಅಲ್ಲಿ ಹೇಳಿರುವಂತದ್ದು ಆ ಜ್ಞಾನ ಯಾವುದಿತ್ತೋ ಅದು ಸಾಮಾನ್ಯರಿಗೂ ಅವಬೋಧನೆ ಆಗುವ ಹಾಗೆ ಲಕ್ಷಣವುಳ್ಳದ್ದು ಆಗಿರುವಂಥದ್ದು, ಅದು ಶಿಕ್ಷಣವನ್ನು ನೀಡುವಂಥದ್ದು. ಆದ್ದರಿಂದ ಶಾಸನಂ ಅಂತ ಅನಿಸಿಕೊಂಡಿತು. ಆ ಶಾಸನವೇ ವಚನ. ಸಮ್ಯಕ್ತ್ವಂ ವಾ ಯಸ್ಯ ಸ ತಂ ಇತಿ, ಯಾರದ್ದು ಸಮ್ಯಕ್ತ್ವಂ ಅಂತ ಅಂದ್ರೆ ಸತ್ಯವಾದುದು, ಸರಿಯಾದುದು, ಉತ್ತಮವಾಗಿರುವಂಥದ್ದು, ಅದೇ ಸಮ್ಯಕ್ತ್ವ. ಆಯ್ತಾ? ಹ ಸಮ್ಯಕ್ ತ್ವಂ ಅಂತ, ಸಮ್ಯಕ್ ಸರಿಯಾದುದು, ತ್ವಂ ಅವನಿಂದ ಹೇಳಲ್ಪಟ್ಟದ್ದು, ಅದು ಆಗಿರುವ ಕಾರಣದಿಂದ ತಮಿತಿ ಅಂತ ಅಲ್ಲಿ ಶ್ಲೋಕದಲ್ಲಿ ಬಳಸಿರುವ ಪದವಾಗಿದೆ. ನನು ದರ್ಶನ ಚಾರಿತ್ರಯೋರಪಿ ಮುಕ್ತ್ಯಂಗತ್ವಾತ್ ಕಿಮರ್ಥಂ ಸದ್ದರ್ಶನಂ ಇತಿ ಏಕಮೇವ ವಿಶೇಷಣಂ ಆವಿಷ್ಕೃತಂ ನ ದರ್ಶನಸ್ಯ ಏವ ಪ್ರಾಧಾನ್ಯಾತ್. ಇದು ಇಲ್ಲಿವರೆಗಾಗಿತ್ತೇನೋ?
ಇದು ಜ್ಞಾಪಕ ಇತ್ತು ಹೇಳಿದ್ದು. ಹಾಗಿರ್ಬೇಕಾದ್ರೆ ದರ್ಶನ ಇದೆ ಅಂತಾದ್ರೆ ಜ್ಞಾನ ಬೇಕು, ಜ್ಞಾನ ಮತ್ತೆ ದರ್ಶನ ಇದೆ ಅಂತಾದ್ರೆ ಚಾರಿತ್ರವೂ ಬೇಕು ಅಲ್ವಾ? ಆ ಕಾರಣದಿಂದ ದರ್ಶನ ಚಾರಿತ್ರಯೋರಪಿ ಮುಕ್ತ್ಯಂಗತ್ವಾತ್. ಏನ್ ಬೇಕು? ಬರೀ ಜ್ಞಾನ ಮತ್ತೆ ದರ್ಶನ ಹೇಳಿದ್ರೆ ಆಗಲ್ಲ, ಚಾರಿತ್ರನೂ ಬೇಕು. ಆದ್ದರಿಂದ ಮುಕ್ತಿ ಅಂಗತ್ವಾತ್ ಕಿಮರ್ಥಂ ಸದ್ದರ್ಶನಂ ಇತಿ ಏಕಮೇವ. ಹೀಗಿರ್ಬೇಕಾದ್ರೆ ಅಲ್ಲಿ ಕೇವಲ ಸದ್ದರ್ಶನ ಎನ್ನುವ ಪದವನ್ನ ಮಾತ್ರ ಯಾಕೆ ವಿಶೇಷೇಣ ಆವಿಷ್ಕೃತಂ, ವಿಶೇಷವಾಗಿ ಹೇಳಲ್ಪಟ್ಟಿತು? ಜ್ಞಾನ ಯಾಕೆ ಹೇಳಿಲ್ಲ, ಚಾರಿತ್ರ ಯಾಕೆ ಹೇಳಿಲ್ಲ ಅಂತ ಪ್ರಶ್ನೆ. ನ ದರ್ಶನಸ್ಯೈವ ಪ್ರಾಧಾನ್ಯಾತ್, ಹಾಗಾದ್ರೆ ದರ್ಶನ ಇದ್ರೆ ಸಾಕ, ಜ್ಞಾನ ಬೇಡ್ವಾ, ಚಾರಿತ್ರ ಬೇಡ್ವಾ ಅನ್ನೋದು ಪ್ರಶ್ನೆ ಆಗಿದೆ. ಯತ್ ಸೂತ್ರಂ, ಅದಕ್ಕೋಸ್ಕರ ಒಂದು ಸೂತ್ರವಿದೆ, ಅದನ್ನ ಪ್ರಾಕೃತದಲ್ಲಿ ಹೇಳಿದ್ದಾರೆ. ಭಟ್ಟೇಣ ಚರಿತ್ತಾವು ದನ್ಸಣಮಿಹ ದಿಢಯರಂ ಗಹೇಯವ್ವಂ ಸಿಂ ಸಿಜ್ಜಂತಿ ಚರಣರಹಿಯ ದನ್ಸಣರಹಿಯ ನ ಸಿಜ್ಜಂತಿ. ಇದು ಪ್ರಾಕೃತ, ಪ್ರಾಕೃತದಲ್ಲಿ ಅಪಭ್ರಂಶ ಪ್ರಾಕೃತ ಇದು. ಪ್ರಾಕೃತ ಅಂತಂದ್ರೆ ಅದೊಂದು ಗುಂಪುಗಳ ಹೆಸರು, ಭಾಷೆಗಳದ್ದು, ಪ್ರಾಚೀನ ಭಾಷೆಗಳದ್ದು. ಅದರಲ್ಲಿ ಶೌರಸೇನಿ, ಮಹಾರಾಷ್ಟ್ರಿ, ಅಪಭ್ರಂಶ, ಮಾಗಧಿ, ಅರ್ಧಮಾಗಧಿ, ಪೈಶಾಚಿ, ಇದಿಷ್ಟೂ ಭಾಷೆಗಳು ಬರುತ್ತೆ. ಅದರಲ್ಲಿ ಅಪಭ್ರಂಶದಲ್ಲಿ ಯಾಕಂದ್ರೆ ಚರಿತಾವು ಊ ಬಂತು ಅಂದ್ರೆ ಸಾಮಾನ್ಯ ಅಪಭ್ರಂಶ ಭಾಷೆ. ಭಟ್ಟೇಣ ಭ್ರಷ್ಟೇನ, ಚರಿತಾವು ಚಾರಿತ್ರಾತ್, ದನ್ಸಣಮಿಹ ದರ್ಶನಂ ಇಹ, ದಿಡಯರಂ ದೃಢತರಂ, ಗಹೇಯವ್ವಂ ಗ್ರಹೀತವ್ಯಂ, ಸಿಜ್ಜಂತಿ ಸಿದ್ಧ್ಯಂತಿ, ಚರಣರಹಿಯ ಚರಣರಹಿತ, ದನ್ಸಣರಹಿಯ ದರ್ಶನರಹಿತ, ನ ನ ಸಿಜ್ಜಂತಿ ಸಿದ್ಧ್ಯಂತಿ. ಅರ್ಥ ಆಯ್ತಾ? ಬಹಳ ಹತ್ತಿರ ಸಂಸ್ಕೃತಕ್ಕೆ ಇರುವಂತಹ ಭಾಷೆ. ಅಲ್ಲಿ ಏನಂದ್ರು, ಚಾರಿತ್ರದಿಂದ ಭ್ರಷ್ಟನಾಯ್ತು ಅಂದ್ರೆ ದರ್ಶನ ಇಲ್ಲ ಅಂತ ಅರ್ಥ. ದರ್ಶನ ಇತ್ತು ಅಂದ್ರೆ ಚಾರಿತ್ರ ಆಟೋಮೆಟಿಕ್ ಆಗಿ ಸರಿ ಹೋಗ್ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? ಆದ್ರಿಂದ ಚರಣರಹಿತ ದರ್ಶನರಹಿತ ನ ಸಿದ್ಧ್ಯಂತಿ. ಚಾರಿತ್ರ ರಹಿತರು ಅಂದ್ರೆ ದರ್ಶನದಿಂದಲೂ ರಹಿತರು ಅಂತ ಅರ್ಥ. ದರ್ಶನ ಇದೆ ಅಂತಾದ್ರೆ ಆಟೋಮೆಟಿಕ್ ಆಗಿ ಚಾರಿತ್ರ ಇದೆ ಅಂತ ಅರ್ಥ. ಅರ್ಥ ಆಗ್ತಾ ಇದೆಯಾ?
ವಿನಯವಂತರಾಗಿತ್ತು ಅಂದ್ರೆ ಅವರು ಜ್ಞಾನವಂತರು ಅಂತ ಅರ್ಥ. ವಿನಯ ಇಲ್ಲ ಅಂದ್ರೆ ಅವರಲ್ಲಿ ಜ್ಞಾನವೂ ಇಲ್ಲ ಅಂತ ಅರ್ಥ. ಅರ್ಥ ಆಗ್ತಾ ಇದೆಯಾ? ಆದ್ರಿಂದ ಚಾರಿತ್ರ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ? ಅವರ ದರ್ಶನ ಜ್ಞಾನದ ಮೇಲೆ ಡಿಪೆಂಡ್ ಆಗಿದೆ. ಯಾವ ರೀತಿ ಅವರ ದರ್ಶನ ಜ್ಞಾನ ಇರುತ್ತೋ ಆ ರೀತಿ ಅವರ ವ್ಯವಹಾರವಿರುತ್ತದೆ. ಅರ್ಥ ಆಗ್ತಾ ಇದೆಯಾ? ಆ ಕಾರಣದಿಂದ ಹಾಗೆ ಹೇಳಲ್ಪಟ್ಟಿದ್ದು. ಇತಿ ತದ್ವಿಶೇಷೇಣಮೇವ ಯುಕ್ತಂ. ಆದ್ದರಿಂದ ಸದ್ದರ್ಶನ ಅನ್ನೋದು ವಿಶೇಷಣ ರೀತಿಯಲ್ಲಿ ಹೇಳಿರುವುದು ಸರಿಯಾಗಿಯೇ ಇದೆ. ಪುನಃ ಕಿಂಭೂತಂ, ಮತ್ತೆ ಏನು ಅದು? ಸ್ಯಾದ್ವಾದ ದೇಶಕಂ, ಸ್ಯಾದ್ವಾದದ ಉಪದೇಶವನ್ನು ನೀಡಿದಂತವರು ಮಹಾವೀರರು. ಸ್ಯಾದ್ವಿಕಲ್ಪಿತೋ ವಾದಃ ಸ್ಯಾದ್ವಾದಃ, ಸ್ಯಾತ್ ಇರಬಹುದು ಎನ್ನುವಂತಹ ವಿಕಲ್ಪದಿಂದ ಕೊಡುವಂತಹ ವಾದವೇ ಸ್ಯಾದ್ವಾದ. ಸದಸತ್ ನಿತ್ಯಾನಿತ್ಯ ಅಭಿಲಾಪ್ಯ ಅನಭಿಲಾಪ್ಯ ಸಾಮಾನ್ಯ ವಿಶೇಷಾತ್ಮಕಸ್ಥಂ ದಿಶತಿ ಭಾವಕೇಭ್ಯ ಉಪದಿಶತಿ ಯಹ ತಂ. ಏನಂತ ಹೇಳಿದ್ರು ಅವರು? ಸ್ಯಾದಸ್ತಿ ಸ್ಯಾದ್ನಾಸ್ತಿ, ಈ ರೀತಿಯಾಗಿ ಏಳು ಪ್ರಕಾರದಿಂದ ಯಾವುದನ್ನು ದರ್ಶಿಸುತ್ತದೋ, ಯಾರು ಅದನ್ನ ನೋಡುತ್ತಿದ್ದಾರೋ, ಅವರಿಗೆ ಉಪದೇಶವನ್ನು ನೀಡುತ್ತಾರೋ ಅವರಿಗೆ ಸಂಬಂಧಪಟ್ಟದ್ದು ಸ್ಯಾದ್ವಾದ ದೇಶಕಂ. ಯಾರದರ ಉಪದೇಶವನ್ನ ಕೊಟ್ಟರೋ ಅವರೇ ಸ್ಯಾದ್ವಾದವನ್ನು ಕೊಟ್ಟಂತಹ ಉಪದೇಶಕರು ತಂ. ಆಯ್ತಾ? ಅತ್ರ ಆದಿಮಾರ್ಧೆ ಭಗವತೆ ಅತಿಶಯ ಚತುಷ್ಟಯಂ ಆಕ್ಷಿಪ್ತಂ. ಅಲ್ಲಿ ಆರಂಭದಲ್ಲೇ ಏನಂತ ಹೇಳಿದ್ರು ಅವರು? ಯಾರು ಎಂಟು ಕರ್ಮಗಳನ್ನ ಗೆದ್ರು, ಆದ್ರಿಂದ ನಾಲ್ಕಂತೂ ಬರ್ಲೇಬೇಕು. ಯಾವುದದು ಅಂತಂದ್ರೆ ಸಮ್ಯಕ್ ದರ್ಶನ, ಜ್ಞಾ ದರ್ಶನಾವರಣೀಯ ಕರ್ಮವನ್ನ ಗೆದ್ದಿದ್ರಿಂದ ಅನಂತ ದರ್ಶನದ ಅಧಿಕಾರಿಯಾದರು. ಹಾಗೆಯೇ ಜ್ಞಾನ, ಅನಂತ ಜ್ಞಾನ ಅವರಿಗೆ ಇರುವಂತದ್ದು ಅನ್ಲಿಮಿಟೆಡ್, ಇಂಥದ್ದಿಲ್ಲ ಅಂತಾನೆ ಇಲ್ಲ, ಅನಂತ ಜ್ಞಾನ. ಆ ಸಮ್ಯಕ್ ದರ್ಶನವಿದ್ದು ಅನಂತ ಜ್ಞಾನವಿದ್ದು ಅವರಲ್ಲಿ ಉತ್ಸಾಹವೇ ಇಲ್ಲ ಅಂತಾದ್ರೆ ಅದನ್ನ ತಿಳಿದುಕೊಳ್ಳುವುದು, ನೋಡುವುದು ಮಾಡೋದೇ ಇಲ್ಲ. ಆದ್ರಿಂದ ಅನಂತ ವೀರ್ಯ, ವೀರ್ಯ ಅಂತಂದ್ರೆ ಶಕ್ತಿ, ಉತ್ಸಾಹವನ್ನ ನೀಡುವಂತಹ ಶಕ್ತಿ, ತಿಳಿದುಕೊಳ್ಳಲು, ನೋಡಲು. ಆದ್ರಿಂದ ಅನಂತ ವೀರ್ಯದ ಅಧಿಕಾರಿಯವರು. ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ವೀರ್ಯ, ಅನಂತ ತಪ.
ಆಯ್ತಾ? ಅದರದ್ದು ಕೂಡ ಅಧಿಕಾರಿಯವರು. ಆದ್ರಿಂದ ಅನಂತ ಚತುಷ್ಟಯಂ ಆಕ್ಷಿಪ್ತಂ ಸದ್ದರ್ಶನಮಿತಿ ದರ್ಶನ ಜ್ಞಾನಯೋಃ ಸಹ ಚಾರಿತ್ವಾತ್ ಜ್ಞಾನ ಅತಿಶಯ ಜಿನಂ ವೀರಮಿತಿ ರಾಗಾದಿ ಜೇತೃತ್ವಾತ್ ಅಷ್ಟಕರ್ಮಾದಿ ಅಪಾಯ ನಿರಾಕೃತ್ ಕರ್ತೃತ್ವಾತ್ ಚ ಅಪಾಯ ಅಪಗಮ ಇತಿ ಅತಿಶಯ. ಏನಾಯಿತು ಅಲ್ಲಿ? ಸದ್ದರ್ಶನಂ ಇತಿ ದರ್ಶನ ಜ್ಞಾನ. ಸದ್ದರ್ಶನ ಅಂತಂದ ತಕ್ಷಣನೇ ದರ್ಶನದ ಜೊತೆಗೆ ಜ್ಞಾನ ಸಾಹಚರ್ಯ ಭಾವ ಇರುವಂತದ್ದು. ದರ್ಶನ ಇಲ್ಲದೆ ಜ್ಞಾನವಿಲ್ಲ, ಜ್ಞಾನ ಇದ್ದಾಗ ದರ್ಶನವಿಲ್ಲ ಅಂತ ಇಲ್ಲವೇ ಇಲ್ಲ. ಸರಿಯಾಗಿ ನೋಡ್ದ ಗಡಿಯಾರವನ್ನ ಗಡಿಯಾರ ಅಂತಾನೆ ನೋಡ್ದ ಅಂತಂದ್ರೆ ಅಲ್ಲಿ ಮುಳ್ಳುಗಳು ಇರುವಂತದ್ದು, ಸಂಖ್ಯೆಗಳು ಇರುವಂತದ್ದು, ಎಷ್ಟು ಸಮಯವಾಗಿದೆ ಎಂಬುದನ್ನು ಎಲ್ಲದರ ಜ್ಞಾನ ಇದೆ ಅಂತ ಅರ್ಥ. ಆದ್ರಿಂದ ನೋಡ್ತಾ ಇದ್ದಾನೆ ಗಡಿಯಾರವನ್ನ ಅಂದ್ರೆ ಸಮಯವನ್ನು ನೋಡುತ್ತಿದ್ದಾನೆ, ತಿಳಿಯುತ್ತಿದ್ದಾನೆ ಅಂತಾನೆ ಅರ್ಥ. ಆದ್ರಿಂದ ದರ್ಶನದ ಜೊತೆಗೆ ಜ್ಞಾನದ ಗ್ರಹಣೆ, ಅದರ ಜೊತೆಗೆ ಸಹಚಾರಿತ್ವಾತ್ ಏನಾಗಿದೆ, ಚಾರಿತ್ರದಲ್ಲೂ ಇದ್ದಾನೆ ಅವನು. ಆದ್ದರಿಂದ ಜ್ಞಾನದ ಅತಿಶಯ ಅವನಲ್ಲಿ ಇದೆ ಅಂತ ಅರ್ಥ. ಆದ್ದರಿಂದ ಅವನು ಗೆದ್ದವನು, ವೀರನು, ಯಾಕೆಂದ್ರೆ ಕರ್ಮಗಳನ್ನ ಜಯ ಮಾಡಿಕೊಂಡವನು. ರಾಗಾದಿ ಜೇತೃತ್ವಾತ್, ರಾಗ ದ್ವೇಷಗಳನ್ನ ಗೆದ್ದ ಕಾರಣದಿಂದ ಏನಾಯ್ತು? ತಿಪ್ಪೇಸ್ವಾಮಿ ಅಂತಂದ್ರೆ ರಾಗ, ಆಮೇಲೆ ಅವನೇನಾದ್ರೂ ನಂಗ್ ಮಾಡ್ಬಿಟ್ರೆ ಅವನ್ನ ಎಷ್ಟು ದ್ವೇಷಿಸೋದು ಅಂದ್ರೆ ಫೇಲ್ ಮಾಡೋ ಅಷ್ಟು. ಅರ್ಥ ಆಗ್ತಾ ಇದೆಯಾ? ಹ ಅದು ರಾಗ ಇದೆ ಅಂದ್ರೆ ರಾಗದ ಹಿಂದೆನೆ ದ್ವೇಷನೂ ಇರುತ್ತೆ. ಒಂದು ಮಿಸ್ಟೇಕ್ ಮಾಡಿದೆಲ್ಲ ಒಳ್ಳೆ ಕೆಲ್ಸ ಬಿದ್ದೋಗುತ್ತೆ. ಆದ್ರಿಂದ ದ್ವೇಷನೂ ಇದೆ ಅಂತ ಅರ್ಥ. ಅದಕ್ಕೇನೆ ರಾಗಾದಿ, ರಾಗ ಮತ್ತೆ ದ್ವೇಷ ಅದೆರಡನ್ನು ಕೂಡ ಗೆದ್ದಿದ್ರಿಂದ ಅಷ್ಟ ಕರ್ಮಗಳ ಮೇಲೆ ಏನಾಗಿ ಹೋಗಿದೆ, ಅದರ ಅಪಾಯ ಬಂದ್ ಬರುವಂತದ್ದು ನಿರಾಕರಿಸಲ್ಪಟ್ಟಿದೆ, ಬರ್ದೇ ಇರುವ ಹಾಗೆ ಆಗಿದೆ. ಆದ್ರಿಂದ ಅಪಾಯವು ಅಪಗತಂ ಇತಿ, ಅದು ನಾಶವಾಯಿತು ಎನ್ನುವ ಕಾರಣದಿಂದ ಅವರಿಗೆ ಏನಾಗಿದೆ, ಅತಿಶಯಗಳು ಪ್ರಾಪ್ತವಾಗಿದೆ. ಯಾವುದದು ಯಾವುದದು ಅಂತ ಅಂದ್ರೆ ದೇವರೇ ಬಂದು ಅವರ ಉಪದೇಶವನ್ನ ಕೇಳಲಿಕ್ಕೆ ಸಭೆಯ ನಿರ್ಮಾಣವನ್ನ ಮಾಡ್ತಾರೆ.
ಅದಕ್ಕೆ ಸಮವಸರಣ ಸಭೆ ಅಂತ ಕರೀತಾರೆ. ಆಯ್ತಾ? ಆ ಸಮವಸರಣ ಅಂದ್ರೆ ಎಲ್ಲರಿಗೂ ಕೂಡ ಸಮಾನ ಭಾವದಿಂದ ಕುಳಿತುಕೊಳ್ಳಲು ಅವಕಾಶವನ್ನು ಕೊಟ್ಟದ್ದು ಸಮವಸರಣ. ಅರ್ಥ ಆಯ್ತಾ? ಅದರಲ್ಲಿ ತಿರ್ಯಂಚರು ಇದ್ದಾರೆ, ದೇವಗತಿಯ ಜೀವಿಗಳು ಇದ್ದಾರೆ, ಮನುಷ್ಯಗತಿಯ ಜೀವಿಗಳು ಇದ್ದಾರೆ, ಪ್ರಾಣಿ ಪಕ್ಷಿಗಳು ಕೂಡ ಇವೆ. ಆದ್ರಿಂದ ಎಲ್ಲರಿಗೂ ಸಮಭಾವನೆಯಿಂದ ನೋಡೋದ ಕಾರಣ ಸಮವಸರಣ ಅಂತ ಅದಕ್ಕೆ ಕರೀತಾರೆ. ಅರ್ಥ ಆಗ್ತಿದ್ಯಾ? ಹ ಆ ಅದೊಂದು ಅತಿಶಯ. ಆಮೇಲೆ ದಿವ್ಯ ಧ್ವನಿಯಲ್ಲಿ ಹೊರಗಡೆ ಬಂತು ವಚನ, ಧ್ವನಿ ರೂಪದಲ್ಲಿ ಬಂದಿತು. ಅದನ್ನ ಅವರವರ ಕಿವಿಗಳಿಗೆ ಅವರವರ ಭಾಷೆಯಲ್ಲಿ ಮುಟ್ಟಿಸಿದರು ಮಗಧದ ದೇವತೆಗಳು. ಇವತ್ತು ವಿಧಾನಸೌಧದಲ್ಲಿ ಎಲ್ಲರೂ ಹಿಂಗ್ ಹಾಕೊಂಡ್ ಕೂತ್ಕೊಂತಾರಲ್ಲ, ಆ ಕೆಲಸ ಅವತ್ತವು ಎಲ್ಲರಿಗೂ ಅವರವರ ಭಾಷೆಯಲ್ಲಿ ಅವರವರ ಕಿವಿಗೆ ಮುಟ್ಟಿಸಿದ್ದು ಮಗಧದ ದೇವತೆಗಳು. ಅವ್ರದ್ದು ಪೂರ್ವಾಭಿಮುಖವಾಗಿ ಮುಖ ಮಾಡ್ಕೊಂಡ್ ಕೂತ್ರು ಕೂಡ ಪಶ್ಚಿಮದವ್ರಿಗೂ ನಮ್ಮನ್ ನೋಡ್ತಿದ್ದಾರೆ ಅಂತ ಕಾಣಿಸ್ತಿತ್ತು, ಹಾಗೆ ಉತ್ತರದವ್ರಿಗೂ ಕಾಣಿಸ್ತಿತ್ತು, ಹಾಗೆ ದಕ್ಷಿಣದವ್ರಿಗೂ ಕಾಣಿಸ್ತಿತ್ತು. ಅದರಿಂದ ಒಂದು ಕಡೆ ಕೂತ್ರು ಕೂಡ ನಾಲ್ಕು ಕಡೆ ಕೂತ ಹಾಗೆ ಅವರದ್ದು ಕಂಡದ್ದು. ಆದ್ರೆ ಇದೆಲ್ಲಾನು ಕೂಡ ಅತಿಶಯ ಇಲ್ಲಿಗೆ ಬರುವಂತದ್ದು. ದೇವಕೃತ ಅತಿಶಯಗಳು ಹತ್ತು, ಜನ್ಮ ಅತಿಶಯಗಳು ಹತ್ತು, ಹಾಗೆ ಕೇವಲಿ ಕೇವಲ ಜ್ಞಾನವಾಗ್ತಾ ಇದ್ದಂಗೆ ಹನ್ನೆರಡು ಅತಿಶಯ, ಒಟ್ಟು ಎಷ್ಟು ಮೂವತ್ತೆರಡು ಅತಿಶಯಗಳು ಅವರಿಗೆ ಪ್ರಾಪ್ತವಾಗತ್ತೆ. ಮಂಗಳ ಕಳಶ ಬಂದು ನಿಂತ್ಕೊಳ್ಳುತ್ತೆ, ಆಮೇಲೆ ಅಷ್ಟ ಪ್ರಾತಿಹಾರ್ಯಗಳು ಬಂದು ನಿಂತ್ಕೊಳ್ಳುತ್ತೆ, ಆಮೇಲೆ ಏನು ದೇವ ದುಂದುಬಿ ಆಗುವಂಥದ್ದು ಅದೆಲ್ಲವೂ ಕೂಡ. ಅವರು ಹುಟ್ಟನೆ ಬೆವರಿಲ್ಲದೆ ಇರುವಂತವರು, ಆಹಾರ ತೆಗೆದುಕೊಂಡ್ರು ಕೂಡ ಮಲಮೂತ್ರ ವಿಸರ್ಜನೆ ಅವರಿಗೆ ಆಗ್ತಾ ಇರ್ಲಿಲ್ಲ, ಅದರಿಂದ ಆಹಾರವಿದ್ದರೂ ನಿಹಾರವಿಲ್ಲ ಅಂತ ಹೇಳುವಂಥದ್ದು. ಈ ರೀತಿಯಾಗಿ ಜನ್ಮದ ಅತಿಶಯಗಳು ಹತ್ತು, ಕೇವಲ ಜ್ಞಾನದ ಅತಿಶಯಗಳು ಹತ್ತು, ಹನ್ನೆರಡು, ದೇವಕೃತ ಅತಿಶಯ ಹತ್ತು, ಈ ರೀತಿಯಾಗಿ ಒಟ್ಟು ಮೂವತ್ತೆರಡು ಅತಿಶಯಗಳು ಅವರಿಗೆ ಆದಂಥದ್ದು. ಆದ್ದರಿಂದ ಸ್ಯಾದ್ವಾದ ದೇಶಕಮಿತಿ ವಚನಾತಿಶಯ, ಅವರು ಸ್ಯಾದ್ವಾದ ದೇಶಕರು ಅಂತ ಹೇಳಿ ವಚನಾತಿಶಯವನ್ನು ಕೂಡ ಕೊಟ್ಟರು. ಈದೃಕ್ ವಧಸ್ ಈದೃಗ್ವಿಧಸ್ಯ ನಿರಂತರ ಭಕ್ತಿ ಭರ ನಿರ್ಭರ ಸುರಾಸುರ ನಿಕಾಯ ನಿಷೇವ್ಯತ್ವಂ ಆನುಷಂಗಿಕ ಮಿತಿ ಪೂಜಾತಿಶಯ. ಹಾಗೆಯೇ ಅವರು ಪೂಜೆಗೆ ಅತಿಶಯದಿಂದ ಪೂಜೆಗೆ ಪ್ರಾಪ್ತರಾದವರು. ಯಾಕೆಂದ್ರೆ ನಾಲ್ಕು ನಿಕಾಯದ ದೇವತೆಗಳು, ನಿಕಾಯ ಅಂದ್ರೆ ಗುಂಪು, ನಾಲ್ಕು ನಿಕಾಯ ಯಾವುದು? ಭವನವಾಸಿಗಳು, ವ್ಯಂತರವಾಸಿಗಳು, ಜ್ಯೋತಿಷ್ಯದವರು, ಜ್ಯೋತಿಷ್ಯ ಅಂದ್ರೆ ಸೂರ್ಯ ಚಂದ್ರ ಗ್ರಹ ನಕ್ಷತ್ರ ಪ್ರಕೀರ್ಣಕ, ಆಮೇಲೆ ಆ ಕಲ್ಪವಾಸಿಗಳು, ಇವರೆಲ್ಲರಿಂದಲೂ ಕೂಡ ಅವರು ನಮಸ್ಕಾರ ಮಾಡುವುದಕ್ಕೆ ಯೋಗ್ಯರಾದರು, ಪೂಜೆಯನ್ನ ಮಾಡಿಸಿಕೊಳ್ಳಲು ಯೋಗ್ಯತೆಯನ್ನ ಹೊಂದಿದರು. ಆದ್ದರಿಂದ ನಿರಂತರ ಭಕ್ತಿ ಭರ ನಿರ್ಭರ, ನಿರಂತರವಾಗಿ ಅವರಿಗೆ ಎಲ್ಲಿಯವರೆಗೂ ಸಭೆ ಇತ್ತೋ, ಸಭೆ ಬಂದು ಹೊಟ್ಟೋಯ್ತು ಅಂತಿಲ್ಲ, ಅವರಿಗೆ ಎಲ್ಲಿವರೆಗೂ ಸಿದ್ಧಗತಿ ಪ್ರಾಪ್ತವಾಗೋದಿಲ್ವೋ, ಅರ್ಹಂತಾವಸ್ಥೆಯಲ್ಲಿ ಇರ್ತಾರೋ, ಅವರು ಹನ್ನೆರಡು ವರ್ಷ ಇದ್ರೆ ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ ಇದ್ರೆ ಇಪ್ಪತ್ತು ವರ್ಷ ನಿರಂತರವಾಗಿ ಸಮವಸರಣ ಸಭೆ ನಡೀತಾ ಇರ್ತಿತ್ತು. ಆದ್ರಿಂದ ನಿರಂತರವಾಗಿ ದೇವತೆಗಳೆಲ್ಲರೂ ಕೂಡ ಭಕ್ತಿಯಿಂದ ಅವರ ಬಳಿ ಬಂದು ಪೂಜೆಯನ್ನ ಮಾಡುತ್ತಾ, ಯಾರವರು ಸುರರು ಮತ್ತೆ ಅಸುರರು ಅಂದ್ರೆ ರಾಕ್ಷಸರು ಅಂತ ಅಲ್ಲ, ಅಸುರರು ಅಂತಂದ್ರೆ ಅಸುರ ದೇವತೆಗಳು ಅಂತನೂ ಕೂಡ ಇರ್ತಾರೆ. ಯಾರು ಪಾತಾಳ ಲೋಕದಲ್ಲಿ ಪ್ರಥಮ ಪೃಥ್ವಿಯಲ್ಲಿ ಇರ್ತಾರೋ ಅವರು ಅಸುರ ದೇವತೆಗಳು. ಹಾಗಾಗಿ ಅವರಿಂದಲೂ ಕೂಡ ನಿಕಾಯ ಅಂದ್ರೆ ಆ ಗುಂಪುಗಳಿಂದ, ಅಂದ್ರೆ ನಾಲ್ಕು ವಿಧದ ದೇವತೆಗಳ ಗುಂಪುಗಳಿಂದ ಏನಾಯಿತು, ನಿಷೇವ್ಯ ನಿಷೇವ್ಯತ್ವಂ ಆನುಷಂಗಿಕಂ ಇತಿ ಅಂತ ಅಂದ್ರೆ ನಿರಂತರವಾಗಿ ಅವರೆಲ್ಲರೂ ಬಂದು ವಿರಾಜಮಾನರಾಗಿ ಅವರನ್ನು ಭಕ್ತಿಯಿಂದ ಪೂಜೆಯನ್ನ ಮಾಡಿದರು ಅಂತ ಹೇಳುವ ಕಾರಣದಿಂದ ಅವರು ಅತಿಶಯ ಪೂಜೆಗೆ ಯೋಗ್ಯರಾದವರು ಅನ್ನುವುದು ಕನ್ಫರ್ಮೇಶನ್. ಕಾನಿ ತಾನಿ ದರ್ಶನಾನಿ. ಈಗ ಎರಡನೇದಕ್ಕೆ ಹೋಗೋದು ಅರ್ಥ ಆಗ್ತಿದ್ಯಾ? ಒಂದ್ಸತಿ ಓದೋಣವಾ ಮಂಗಳ ಶ್ಲೋಕ? ಸದ್ದರ್ಶನಂ ಜಿನಂ ನತ್ವಾ ವೀರಂ ಸ್ಯಾದ್ವಾದ ದೇಶಕಂ. ಹ್ಮ್ ಸರ್ವದರ್ಶನ ವಾಚ್ಯೋರ್ಥಃ ಸಂಕ್ಷೇಪೇಣ ನಿಗದ್ಯತೆ. ಒಂದು ಬಂತು ಅಂದ್ರೆ ಎರಡಕ್ಕೆ ಹೋಗ್ತೀನಿ ಅಂದಿದ್ದೆ, ಎಷ್ಟ್ ಜನಕ್ ಬರುತ್ತೆ ಮಹೋದಯ? ಕಿಂ ತಿಪ್ಪೇಸ್ವಾಮಿ ವದತು.
ತದ್ದರ್ಶನಂ ಜಿನಂ ನತ್ವಾ ವೀರಂ ಸ್ಯಾದ್ವಾದದೇಶಕಂ ಸರ್ವದರ್ಶನವಾಚ್ಯರ್ಥಃ ಸಂಕ್ಷೇಪೇಣ ನಿಗದ್ಯತೆ.
ಹ್ಮ್ ವದತು ಮೃದುಲಾ.
ಸದ್ದರ್ಶನಂ ಜಿನಂ ನತ್ವಾ
ವೀರಂ
ಸ್ಯಾದ್ವಾದದೇಶಕಂ
ಸರ್ವದರ್ಶನ.
ಸರ್ವದರ್ಶನವಾಚ್ಯರ್ಥಃ ಸಂಕ್ಷೇಪೇಣ ನಿಗದ್ಯತೆ.
ಹ್ಮ್
ತದ್ದರ್ಶನಂ ಜಿನಂ ನತ್ವಾ
ವೀರಂ
ಸ್ಯಾದ್ವಾದದೇಶಕಂ ಸರ್ವದರ್ಶನವಾಚ್ಯೋರ್ಥಃ ಸಂಕ್ಷೇಪೇಣ ನಿಗದ್ಯತೆ.
ಮಹೋದಯ.
ದೇಶಿಕಂ ಸರ್ವ ಸರ್ವ ಸರ್ವಕರ್ಮ ಸಂಕ್ಷೇಪೇಣ
सम्यक्. कानि तानि दर्शनानि? षड्दर्शनम् इति कथितं। कानि तानि दर्शनानि? व्यक्ति तत् ಸಂಖ್ಯೆಯ ಸಂಖ್ಯೆಯ ಆಹ. ವ್ಯಕ್ತಿ ವ್ಯಕ್ತಿತಃ ತತ್ ಸಂಖ್ಯೆಯಾಂ ಆಹ. ದರ್ಶನ ಅಂದ್ರೆ ಯಾರಿಗೆ ಸಂಬಂಧಪಟ್ಟಿದ್ದು? ದಾರ್ಶನಿಕರಿಗೆ ಸಂಬಂಧಪಟ್ಟಿದ್ದು. ಹಾಗಾದರೆ ಆ ದಾರ್ಶನಿಕರು ಯಾರು? ವ್ಯಕ್ತಿಗಳೇ, ಮನುಷ್ಯರೇ. ಆಯ್ತಾ? ವ್ಯಕ್ತಿತಃ ಅಂದ್ರೆ ಪ್ರತಿಯೊಬ್ಬ ದಾರ್ಶನಿಕನ ಸಂಕಯಾಂ ಆಹ ಅಂತಂದ್ರೆ ಆ ಆಶಂಕೆ ಇರ್ಬೇಕಾದ್ರೆ ಯಾರವರು ಅಂತ ಅದಕ್ಕೋಸ್ಕರ ಹೇಳಿದರು. ದರ್ಶನಾನಿ ಷಡೇ ವಾತ್ರ ಮೂಲಭೇದ ವ್ಯಪೇಕ್ಷೆಯ ದೇವತಾ ತತ್ವಭೇದೇನ ಜ್ಞಾತವ್ಯಾನಿ ಮನೀಷಿಭಿಃ. ದರ್ಶನಾನಿ ಷಟ್ ಏವ ಅತ್ರ. ಎಷ್ಟಿದೆ ದರ್ಶನಗಳು? ಆರೇ ಇರುವುದು ಎಲ್ಲಿ? ಮೂಲಭೇದ ವ್ಯಪೇಕ್ಷೆಯ, ಮೂಲದಲ್ಲಿ ನೋಡ್ತು ಅಂದ್ರೆ ಆರೇ ಭೇದಗಳು, ಮೂಲದ ಅಪೇಕ್ಷೆಯಲ್ಲಿ ಆರೇ ಭೇದಗಳು. ತತ್ವ ಭೇದೇನ ಜ್ಞಾತವ್ಯ. ಆ ದರ್ಶನ ಬೇರೆ ಬೇರೆ ಯಾಕಾಗಿದ್ದು ಅಂದ್ರೆ ಕಾರಣ ತತ್ವದಲ್ಲಿ ಭೇದ ಇರುವುದರಿಂದ. ಅರ್ಥ ಆಯ್ತಾ? ಆದ್ದರಿಂದ ಮನೀಷಿಭಿಹಿ ಅಂದ್ರೆ ಬುದ್ಧಿವಂತರಿಂದ ಇದನ್ನ ತಿಳಿಯಬೇಕು. ಹಾಗೆ ತತ್ವದಲ್ಲಿ ಭೇದವಿದೆ, ಹಾಗೆ ದೇವತೆಯಲ್ಲೂ ಭೇದವಿದೆ. ಅರ್ಥ ಆಗ್ತಾ ಇದೆಯಾ? ಒಬ್ರು ಕೃಷ್ಣನ ಆರಾಧಕರು, ಮತ್ತೊಬ್ಬರು ವಿಷ್ಣುವಿನ ಆರಾಧಕರು ಅಲ್ವಾ? ಮತ್ತೊಬ್ಬರು ಶಿವನ ಆರಾಧಕರು. ಆ ಕಾರಣದಿಂದ ದೇವತೆಗಳು ಮತ್ತೆ ತತ್ವಗಳಲ್ಲಿ ಭೇದ ಇರುವುದರಿಂದ ಷಟ್ ಆ ಆರೇ ಮೂಲ ರೂಪದಿಂದ ಭೇದಗಳು. ಯಾಕಂದ್ರೆ ದೇವತೆಗಳು ಆರು, ಆರೇ ಮೂಲ ಭೇದಗಳು, ಅಥವಾ ತತ್ವಗಳಲ್ಲಿ ವ್ಯತ್ಯಾಸ ಮಾಡ್ಕೊಂಡ್ರು ಆರೇ ಮೂಲದಲ್ಲಿ ಭೇದಗಳು ಅಂತ ಹೇಳಿದ್ರು.